ಬನ್ನಿ, ಮೊನ್ನೆ ಕಾಡಲ್ಲಿ ಬಿಟ್ಟ ಕಳಲೆ ತಂದು ಸ್ವಚ್ಛ ಮಾಡಿ ನೀರಲ್ಲಿ ನೆನೆಸಿ ಅದರಲ್ಲಿರುವಂಥ ಜೈವಿಕ ವಿಷವನ್ನು ನಿರ್ಮೂಲನೆ ಮಾಡಿ ಇವತ್ತು ಕಳಲೆ ಪದಾರ್ಥ ತಯಾರಾಗಿದೆ. ಇಲ್ಲಿ ನೋಡಿ ಕಳಲೆ ಪದಾರ್ಥ ಹೇಗಿದೆ ಅಂತ. ಹಾಂ, ಘಮ ಘಮ ಘಮ. ಕಳಲೆಯ ಪರಿಮಳನೇ ಒಂದು ವಿಶೇಷ. ಇದರಲ್ಲಿ ಅನೇಕ ರೀತಿಯ ವ್ಯಂಜನಗಳನ್ನು ಮಾಡ್ತಾರೆ. ಅದರಲ್ಲಿ ಅಕ್ಕಿ ರೊಟ್ಟಿ ಜೊತೆ ತಿನ್ನೋದಕ್ಕೆ ಇದು ಇಂಪಾರ್ಟೆಂಟು. ಈಗ ನೋಡಿ, ನಮ್ಮಲ್ಲಿ ಅಕ್ಕಿ ರೊಟ್ಟಿ ತಯಾರಾಗಿದೆ. ಒಂದು ರೊಟ್ಟಿ ಹಾಕ್ಕೊಂಡಿದ್ದೀನಿ. ಈ ರೊಟ್ಟಿಗೆ ಈ ಪಲ್ಯ, ಕಳಲೆ ಪಲ್ಯನ ಬಡಿಸ್ಕೊಂಡು ಅಕ್ಕಿ ರೊಟ್ಟಿಗೂ ಕಳಲೆ ಪಲ್ಯಗೂ ಭಾಳ ಒಳ್ಳೆ ಕಾಂಬಿನೇಷನ್ ಇದು. ಅಕ್ಕಿ ರೊಟ್ಟೆ, ಕಳಲೆ ಪಲ್ಯ ಮಲೆನಾಡಿನಲ್ಲಿ ಮಳೆಗಾಲದ ಮುಂಗಾರು ಮಳೆಗಾಲದ ಪ್ರಾರಂಭದಲ್ಲಿ ಬಿದಿರು ಚಿಗುರು ಒಡೆದಾಗ ಕಳಲೆ ಅಂತ ಒಂದು ಬರುತ್ತೆ. ಅದು ಅಕ್ಕಿ ರೊಟ್ಟಿ ಜೊತೆಗೆ ತಿನ್ನಲಿಕ್ಕೆ ಭಾಳ ಸವಿ. ಇದು ಮಲೆನಾಡಿನಾದ್ಯಂತ ಎಲ್ಲ ಮನೆಗಳಲ್ಲೂ ಇದನ್ನು ಮಾಡೇ ಮಾಡ್ತಾರೆ. ನೋಡಿ, ನನ್ನ ತಟ್ಟೆನಲ್ಲಿ ರೊಟ್ಟಿ, ಕಳಲೆ ಪಲ್ಯ ಮತ್ತು ಅಮಟೆಕಾಯಿಯ ಉಪ್ಪಿನಕಾಯಿ. ಮೊನ್ನೆ ಅಮಟೆಕಾಯಿ ಉಪ್ಪಿನಕಾಯಿದು ಪೋಸ್ಟ್ ಹಾಕಿದಾಗ ಕೆಲವರು ಯಾರೋ ಪಲ್ಯ ಮಾಡ್ದಂಗೆ ಮಾಡಿದಿರಲ್ಲ, ರಸ ಎಲ್ಲಿ ಅಂತಂದರು. ನೋಡಿ, ಈ ರೀತಿ ಗಟ್ಟಿ ರಸ ಆಗಬೇಕು ಅಂತ ಹೇಳಿದರೆ ಅದು ಹಾಕಬೇಕಾದ್ರೆ ಆ ರೀತಿ ಇರುತ್ತೆ. ನಂತರದಲ್ಲಿ ಅದರಲ್ಲಿರುವ ಉಪ್ಪಿನಂಶ ನೀರು ಬಿಡೋದ್ರಿಂದ ಈ ಗಟ್ಟಿ ರಸ ಈ ರೀತಿ ಆಗುತ್ತೆ. ಕೆಲವರು ನೋಡಿದ ತಕ್ಷಣ ಏನೋ ಒಂದು ಪ್ರತಿಕ್ರಿಯೆ ಕೊಟ್ಬಿಡ್ತಾರೆ. ನೋಡಿ, ಇದು ಮತ್ತೆ ಈಗ ಕಳಲೆ ಪಲ್ಯ. ಕಡಲೆ ಪಲ್ಯನ ನೀವು ಒಣಮೆಣಸಿನ ಖಾರದ ಜೊತೆಗೂ ಮಾಡ್ಬೋದು, ಹಸಿ ಮೆಣಸಿನ ಖಾರದ ಜೊತೆಗೂ ಮಾಡ್ಬೋದು. ಇದರಲ್ಲೂ ಕೂಡ ತರಾವಾರಿ ಖಾದ್ಯಗಳನ್ನು ಮಾಡ್ತಾರೆ. ಪಲ್ಯ ಮಾಡ್ತಾರೆ, ಮಜ್ಜಿಗೆದು ಮಜ್ಜಿಗೆ ಜೊತೆಗೆ ಮಾಡ್ತಾರೆ. ಹೀಗಾಗಿ ನೋಡಿ, ಬಿರಿಯಾನಿ ಒಂದು ಮಾಡಬೇಕು. ಸದ್ಯದಲ್ಲೇ ಕಳಲೆ ಬಿರಿಯಾನಿ ಮಾಡ್ತೀನಿ. ರೊಟ್ಟಿ ನಂತರ ನೋಡಿ, ನಮ್ಮ ಮಲೆನಾಡಿನ ದೇಸಿ ಅಕ್ಕಿ, ಕೆಂಪಕ್ಕಿ. ಇದನ್ನು ಸ್ಟೀಮ್ ಮಾಡಲ್ಲ. ಈ ಅಕ್ಕಿ ಜೊತೆಗೆ ಮಾವಿನ ಹಣ್ಣು, ಮಲ್ಲಿಕ, ಇದ್ರ ಜೊತೆಗೆ ಅಮಟೆಕಾಯಿ, ಉಪ್ಪಿನಕಾಯಿ. ಇದನ್ನು ಕಳಲೆನ ಸಣ್ಣಕ್ಕೆ ಕೊಚ್ಚಿಬಿಟ್ಟು ಅದಕ್ಕೆ ಹಸಿ ಕಡಲೆ ಸೇರಿಸಿ ಏನು ಸಾರು ಮಾಡ್ತಾರೆ, ಅದು ಒಂದು ಇನ್ನೊಂದು ರೀತಿಯ ರುಚಿಗೆ ಒಯ್ಯುತ್ತದು. ಅದು ಕೂಡ ಪ್ರಸಿದ್ಧಿ ಪಡೆದಿದೆ. ಯಾವ ರೀತಿ ತರಾವಾರಿ ಮಾಡ್ಬೋದು, ಅದರಲ್ಲಿ ಇದೊಂದು ವಿಶೇಷ. ಮಲ್ಲಿಕಾ. ಇವತ್ತು ಇವತ್ತಿನ ನನ್ನ ಊಟ.